ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಅಕ್ಷಯ ತೃತೀಯವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರದ ದಿನ ಅಂತ ಕರಿತೀವಿ ಮತ್ತು ಅದಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಸಹ ಕೊಡ್ತೀವಿ. ಆ ದಿನದಂದು ನಾವು ಮಾಡಿದಂತಹ ಯಾವುದೇ ಒಂದು ಒಳ್ಳೆಯ ಕೆಲಸ ಆಗಲಿ ನಮಗೆ ಅಕ್ಷಯ ಒಂದು ಪ್ರತಿಫಲವನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಆ ಒಂದು ಯಶಸ್ಸು ಸಮೃದ್ಧಿ ನಮಗೆ ಚಿರಕಾಲ ಉಳಿಯುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ದಿನ ಯಾವ ದಾನಗಳನ್ನು ಮಾಡಬೇಕು ಮತ್ತು ಅದರಿಂದ ನಮಗೆ ಯಾವ ಒಂದು ಫಲ ಸಿಗುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಆ ವಿಡಿಯೋದ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿನ ನಾವು ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಅಕ್ಷಯ ತೃತೀಯ ದಿನ ನಾವು ಮಾಡ್ತಕ್ಕಂಥ ಒಂದು ಕೆಲಸ ನಮಗೆ ಜೀವನದಲ್ಲಿ ಸಾಕಷ್ಟು ಯಶಸ್ವಿಯನ್ನು, ಸಮೃದ್ಧಿಯನ್ನು ತರುತ್ತೆ ಮತ್ತು ಅಂತ್ಯವಿಲ್ಲದ ಒಂದು ಫಲವನ್ನು ನಮಗೆ ನೀಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಆ ಶುಭ ದಿನ ನಾವು ಕೆಲವೊಂದು ಸ್ತೋತ್ರಗಳನ್ನು ಪಠನೆ ಮಾಡಿದ್ರೆ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ಶಕ್ತಿಯುತ ಮಂತ್ರಗಳನ್ನು ಮತ್ತು ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಜೀವನದಲ್ಲಿ ನಮಗೆ ಸಾಕಷ್ಟು ಸಮೃದ್ಧಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಆ ಸ್ತೋತ್ರಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾಳೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬೆಳಿಗ್ಗೆ 9 ಗಂಟೆ ಒಳಗಡೆ ಪೂಜೆ ಮಾಡೋದು ತುಂಬಾ ಶುಭಕರ ಅಂತ ಹೇಳಬಹುದು. ಮತ್ತು ಸಾಯಂಕಾಲ ಕೂಡ ಪ್ರದೋಷ ಕಾಲದಲ್ಲಿಯೂ ಸಹ ನೀವು ಪೂಜೆಯನ್ನು ಮಾಡಬಹುದು. ಹಾಗಾಗಿ ಪ್ರಥಮ ಪೂಜೆಗೆ ಅಧಿಪತಿಯಾದ ಗಣೇಶನನ್ನು ನಾವು ಮೊದಲು ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡಿದ ನಂತರ ಓಂ ಗಂ ಗಣಪತಯೇ ನಮಃ ಅಂತ ಸಾಕಷ್ಟು ಬಾರಿ ನೀವು ಪಠನೆ ಮಾಡಬಹುದು. ಅಥವಾ 11, 21 ಅಥವಾ 48 ಬಾರಿ ಅಥವಾ ಸಾಧ್ಯ ಆದರೆ 108 ಬಾರಿ ಈ ಒಂದು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಅದರಲ್ಲೂ ಪ್ರಥಮ ಪೂಜೆಗೆ ಅಧಿಪತಿಯಾದ ಗಣಪತಿಯನ್ನು ನಾವು ಅಕ್ಷಯ ತೃತೀಯ ದಿನ ಸ್ಮರಣೆ ಮಾಡಿ ಆತನ ಒಂದು ಪ್ರಾರ್ಥನೆ ಮಾಡಿ ಸ್ತೋತ್ರಗಳನ್ನು ಪಠನೆ ಮಾಡುವುದರಿಂದ ನಮಗೆ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಅಡ್ಡಿ ಆತಂಕಗಳು ಸಹ ದೂರ ಆಗುತ್ತೆ. ನಮ್ಮ ಸುಖ, ಶಾಂತಿ, ನೆಮ್ಮದಿಗೆ ಬರ್ತಕ್ಕಂಥ ಕೆಲವೊಂದು ಅಡ್ಡಿ ಆತಂಕಗಳು ಸಹ ದೂರ ಆಗುತ್ತೆ. ಅದಷ್ಟೇ ಅಲ್ಲದೆ ನಾವು ಯಾವುದೇ ಕಾರ್ಯಕ್ಕೆ ಕೈ ಹಾಕಿದ್ರೆ ಆ ಕಾರ್ಯ ಅರ್ಧದಲ್ಲಿ ನಿಂತು ಹೋಗ್ತಾ ಇದ್ರೆ ಅಂತಹ ಒಂದು ಕೆಲಸದ ಬಗ್ಗೆ ನಾವು ಕೇಳಿಕೊಂಡು ನಾಳೆ ಅಕ್ಷಯ ತೃತೀಯ ದಿನ ಗಣಪತಿಯನ್ನು ಪೂಜೆ ಮಾಡಿ ನಾಮ ಸ್ಮರಣೆಯನ್ನು ಮಾಡಿದ್ರೆ ನಮ್ಮ ಕೆಲಸಕ್ಕೆ ಬರ್ತಕ್ಕಂಥ ಎಲ್ಲ ಅಡ್ಡಿ ಆತಂಕಗಳು ಸಹ ದೂರ ಆಗುತ್ತೆ. ಇನ್ನು ಸಂಪತ್ತಿಗೆ ಅಧಿದೇವತೆಯಾದಂತಹ ಮಹಾಲಕ್ಷ್ಮಿಯನ್ನು ನಾವು ಪೂಜೆ ಮಾಡಿ ಆಕೆಯ ಒಂದು ಸ್ತೋತ್ರಗಳನ್ನು ಪಠನೆ ಮಾಡಬೇಕಾಗತ್ತೆ.
ಆಕೆ ಒಂದು ಸ್ತೋತ್ರ ಅಥವಾ ಆಕೆಯ ಒಂದು ಅಷ್ಟೋತ್ತರಗಳನ್ನು ಹೇಳೋದ್ರಿಂದ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಮತ್ತು ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಸಹ ಸಿಗುತ್ತೆ. ಅದಷ್ಟೇ ಅಲ್ಲದೆ ಜೀವನದಲ್ಲಿದ್ದ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಆದಾಯದ ಮೂಲ ಸಹ ಹೆಚ್ಚಾಗುತ್ತೆ. ಹೀಗಾಗಿ ಅವತ್ತು ನಾವು ಲಕ್ಷ್ಮೀ ದೇವಿಯನ್ನ ಶ್ರದ್ಧಾ ಭಕ್ತಿಗಳಿಂದ ಪೂಜೆಯನ್ನ ಮಾಡಿ ಆಕೆಯ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ನೀವು ಶ್ರೀ ಸೂಕ್ತ ಅಥವಾ ಕನಕಧರ ಸ್ತೋತ್ರವನ್ನ ಪಠನೆ ಮಾಡಬಹುದು. ಬೆಳಿಗ್ಗೆ ಅಥವಾ ಸಾಯಂಕಾಲ ಕೂಡ ನೀವು ಪಠನೆ ಮಾಡಬಹುದು. ಅದಷ್ಟೇ ಅಲ್ಲದೆ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಲಕ್ಷ್ಮೀ ನಾರಾಯಣ ನಮಃ ಅಂತ ಕೂಡ ಪಠನೆ ಮಾಡಬಹುದು. ಇನ್ನು ಮೂರನೇದಾಗಿ ಸಂಪತ್ತಿನ ಪ್ರಧಾನ ದೇವನಾದ ಕುಬೇರನನ್ನು ನಾವು ಸ್ಮರಣೆ ಮಾಡಬೇಕಾಗುತ್ತೆ. ಅದಷ್ಟೇ ಅಲ್ಲದೆ ಕುಬೇರ ಪೂಜೆಯನ್ನು ಮಾಡಿ ಈ ಒಂದು ಸ್ತೋತ್ರವನ್ನು 108 ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸುವುದರಿಂದ ಕುಬೇರನ ಸಂಪೂರ್ಣ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ಹೀಗಾಗಿ ಕುಬೇರ ಸ್ತೋತ್ರವನ್ನು ಹೇಳೋದ್ರಿಂದ ಜೀವನದಲ್ಲಿ ನಾವು ಅಭಿವೃದ್ಧಿಯತ್ತ ಸಾಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಕುಬೇರ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಸಮಸ್ಯೆಗಳು ಸಹ ಇರೋದಿಲ್ಲ ಮತ್ತು ಸಾಲ ಬಾಧೆಗಳು ಕೂಡ ಇರೋದಿಲ್ಲ. ಹಾಗಾಗಿ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ ಅಂತ 108 ಬಾರಿ ಅಥವಾ 11 ಬಾರಿ 21 ಬಾರಿ ಈ ರೀತಿಯಾಗಿ ಪಠಣೆಯನ್ನು ಮಾಡಬಹುದು. ಇದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಈ ಒಂದು ಫಲ ನೀಡುತ್ತೆ ಅನ್ನೋದ್ರಲ್ಲಿ. ಅಂದರೆ ಅಕ್ಷಯ ತೃತೀಯ ದಿನ ಈ ಒಂದು ಕುಬೇರ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ಜೀವನದಲ್ಲಿ ನಾವು ಏನೇ ಬಯಸಿದ್ರು ಅಥವಾ ಯಾವುದೇ ಒಂದು ಆರ್ಥಿಕ ಸಮಸ್ಯೆಗಳಿದ್ರೂ ಸಹ ದೂರವಾಗುತ್ತೆ. ಇನ್ನು ನಾಲ್ಕನೇದಾಗಿ ಭಗವಾನ್ ಮಹಾವಿಷ್ಣುವಿನ ಸ್ತೋತ್ರ. ಅಕ್ಷಯ ತೃತೀಯ ದಿನದಂದು ಭಗವಾನ್ ಮಹಾವಿಷ್ಣುವಿನ ಸ್ತೋತ್ರವನ್ನು ನಾವು ಹೇಳ್ಕೋಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಈ ವೈಶಾಖ ಮಾಸವು ಭಗವಾನ್ ವಿಷ್ಣುವಿನ ಪೂಜೆಗೆ ಸಮರ್ಪಿತವಾಗಿದೆ. ಹೀಗಾಗಿ ವಿಷ್ಣು ಸ್ತೋತ್ರವನ್ನು ಸಹ ನಾವು ಹೇಳೋದ್ರಿಂದ ವಿಷ್ಣುವಿನ ಸಂಪೂರ್ಣ ಒಂದು ಆಶೀರ್ವಾದವನ್ನು ಪಡೆಯಬಹುದು ಮತ್ತು ಜೀವನದಲ್ಲಿ ಯಶಸ್ವಿಯನ್ನು ಕೂಡ ಪಡೆಯಬಹುದು. ವಿಷ್ಣು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ನಾವು ವಿಷ್ಣುವಿನ ನಾಮಸ್ಮರಣೆಯನ್ನು 108 ಬಾರಿ ಪಠಣೆಯನ್ನು ಮಾಡಬೇಕು. ಅದಷ್ಟೇ ಅಲ್ಲದೆ ತಾಯಿ ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಿ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಇನ್ನು ಐದನೇದಾಗಿ ದುರ್ಗಾದೇವಿ ಅಂದರೆ ಶಕ್ತಿಯೇ ದುರ್ಗೆ, ದುರ್ಗೆಯೇ ಒಂದು ಶಕ್ತಿ. ಅಂದರೆ ಈ ಜಗತ್ತಿನ ಶಕ್ತಿಯಾದ ದುರ್ಗಾದೇವಿಯನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ದುರ್ಗಾದೇವಿಯನ್ನು ಜಗತ್ತಿನ ರಕ್ಷಕಳು ಅಂತ ಹೇಳಲಾಗುತ್ತೆ. ಅಂದರೆ ಜಗತ್ತನ್ನು ರಕ್ಷಣೆ ಮಾಡುತ್ತಿರುವಂತಹ ತಾಯಿಯೇ ದುರ್ಗೆ. ಹೀಗಾಗಿ ದುರ್ಗೆಯ ಸ್ತೋತ್ರವನ್ನು ನಾವು ಪಠನೆ ಮಾಡೋದ್ರಿಂದ ಜೀವನದಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳಿಂದ ಸಹ ನಾವು ರಕ್ಷಣೆಯನ್ನು ಪಡೆಯುತ್ತೇವೆ. ಯಾವುದೇ ನಕಾರಾತ್ಮಕ ಶಕ್ತಿ ನಮ್ಮ ಬಳಿ ಸುಳಿಯೋದಿಲ್ಲ. ಅದಷ್ಟೇ ಅಲ್ಲದೆ ಜೀವನದಲ್ಲಿ ಎಂತಹ ಕಷ್ಟಗಳಿದ್ರೂ ಸಹ ದೂರ ಆಗುತ್ತೆ ಮತ್ತು ನಮಗೆ ಶಕ್ತಿ ಕೂಡ ದೊರೆಯುತ್ತೆ. ಹೀಗಾಗಿ ಅಕ್ಷಯ ತೃತೀಯ ದಿನ ತಾಯಿ ದುರ್ಗೆಯನ್ನು ನಾವು ಸ್ಮರಣೆ ಮಾಡುವುದರಿಂದ ಜೀವನದಲ್ಲಿ ಯಶಸ್ಸು ಸಮೃದ್ಧಿ ಕೂಡ ಸಿಗುತ್ತೆ. ಹಾಗಾಗಿ ಓಂ ದುಂ ದುರ್ಗಾಯ ನಮಃ ಅಂತ 108 ಬಾರಿ ಪಠನೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಉಂಟಾಗುತ್ತೆ. ಅದಷ್ಟೇ ಅಲ್ಲದೆ ಮನೆಯಲ್ಲಿರುವ ಅಥವಾ ನಮ್ಮ ಒಳಗಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಕೂಡ ಸಿಗುತ್ತೆ. ಹೇಗೆಂದರೆ ದುರ್ಗಾದೇವಿ ದುಷ್ಟರ ಶಿಕ್ಷಕಿ ಅಂತ ಹೇಳಲಾಗುತ್ತೆ. ಹೀಗಾಗಿ ದುರ್ಗೆಯ ಆಶೀರ್ವಾದವನ್ನು ಪಡೆಯಲು ಆ ದಿನ ನಾವು ದುರ್ಗಾದೇವಿಯ ಒಂದು ಮಂತ್ರವನ್ನು ಸ್ಮರಣೆ ಮಾಡಬೇಕು. ಸ್ನೇಹಿತರೆ, ಇವಷ್ಟೇ ಸ್ತೋತ್ರಗಳಲ್ಲಿ ನಿಮಗೆ ಬೇಕಾಗಿರುವಂತಹ ಎಲ್ಲ ಸ್ತೋತ್ರಗಳನ್ನು ಅಥವಾ ನಿಮಗೆ ಇಷ್ಟವಾಗುವಂತಹ ಸ್ತೋತ್ರಗಳನ್ನು ಅಕ್ಷಯ ತೃತೀಯ ದಿನ ಯಥೇಚ್ಛವಾಗಿ ಹೇಳ್ಕೊಳ್ಳೋದ್ರಿಂದ ಅಕ್ಷಯ ಫಲ ನಮಗೆ ಪ್ರಾಪ್ತಿಯಾಗುತ್ತೆ. ಆದರೆ ಯಾವುದೇ ಒಂದು ಸ್ತೋತ್ರಗಳನ್ನು ಪಠನೆ ಮಾಡಲಿಕ್ಕೆ ಆಗದಿದ್ರೂ ಈ ಒಂದು 5 ಶಕ್ತಿಶಾಲಿ ಸ್ತೋತ್ರಗಳನ್ನು ಪಠನೆ ಮಾಡಿ ಜೀವನದಲ್ಲಿ ಯಶಸ್ಸು ಸಮೃದ್ಧಿಯನ್ನು ನಾವು ಪಡೆದುಕೊಳ್ಳಬಹುದು. ಹೀಗಾಗಿ ಯಾವುದಾದ್ರೂ ಒಂದು ಸ್ತೋತ್ರವನ್ನಾದರೂ ನೀವು 108 ಬಾರಿ ಪಠನೆ ಮಾಡಬೇಕು. ಮತ್ತು ಸಾಧ್ಯ ಆದರೆ ಸಮಯ ಇದ್ದರೆ ಎಲ್ಲ ಸ್ತೋತ್ರಗಳನ್ನು ಪಠನೆ ಮಾಡಬೇಕು. ಏಕೆಂದರೆ ನಾಳೆ ನಾವು ಮಾಡುವಂತಹ ಒಂದು ಚಿಕ್ಕ ಕೆಲಸ ಅಥವಾ ನಾವು ಪಠನೆ ಮಾಡುವಂತಹ ಒಂದು ಚಿಕ್ಕ ಸ್ತೋತ್ರ ಆಗಲಿ ಮಂತ್ರವಾಗಲಿ ಅವು ನಮಗೆ ತುಂಬಾ ಅಂದರೆ ಯಶಸ್ವಿಯನ್ನು ನೀಡುತ್ತೆ. ಅದಷ್ಟೇ ಅಲ್ಲದೆ ಅಕ್ಷಯ ಫಲವನ್ನು ಕೂಡ ನೀಡುತ್ತೆ. ಹೀಗಾಗಿ ಸ್ತೋತ್ರಗಳನ್ನು ಯಥೇಚ್ಛವಾಗಿ ನಾಳೆ ಪಠನೆ ಮಾಡಿ. ಸಾಧ್ಯ ಆದರೆ ಎಲ್ಲರೂ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.